ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಸ್ನೇಹಿತರೆ ಎಲ್ಲರೂ? Welcome to my YouTube channel. ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ, ಹಂಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಿಮಗೂ ಸಹ ತೋರಿಸ್ತೀನಿ ಯಾವ ದೇವಸ್ಥಾನಕ್ಕೆ ನಾನು ಹೋಗ್ತಾ ಇದ್ದೀನಿ ಇವತ್ತು ಅಂದರೆ, ಶಿವಲಿಂಗ ಸ್ವಾಮಿಗಳ ಒಂದು ಗದ್ದಿಗೆ ಇದೆ ನಮ್ಮ ಚನ್ನಗಿರಿ ತಾಲೂಕಲ್ಲಿ ಮರವಂಜಿ ಗ್ರಾಮ ಇದೆ, ಅಲ್ಲಿ ಬರುತ್ತೆ. ನಾವು ಯಾವಾಗಲೂ ಹೋಗ್ತಾ ಇರ್ತೀವಿ ಅಲ್ಲಿಗೆ. ಹಂಗಾಗಿ ನಿಮಗೆ ಇವತ್ತು ಆ ದೇವಸ್ಥಾನನ ತೋರಿಸೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತು ನಾವು ಹೋಗ್ತಾ ಇರೋ ಒಂದು ಕಾರಣ ಏನಪ್ಪ ಅಂದರೆ, ಇವತ್ತು ಅಮಾವಾಸ್ಯೆ ಸ್ನೇಹಿತರೆ. ಅಮಾವಾಸ್ಯೆಯಲ್ಲಿ ವಿಶೇಷವಾದಂಥ ಪೂಜೆ ನಡೆಯುತ್ತೆ. ದೇವಸ್ಥಾನ ಪ್ರತಿನಿತ್ಯವೂ ತೆಗೆದಿರುತ್ತೆ. ಮರವಂಜಿ ಗ್ರಾಮ ಇದು ಚನ್ನಗಿರಿ ತಾಲೂಕಲ್ಲಿದೆ. ಇದು ಹೊರಗಿನ ಒಂದು ಗದ್ದಿಗೆ ಮಠ. ಇದು ಗುರುಗಳ ಒಂದು ಕರ್ತೃ ಗದ್ದಿಗೆ, ಶಿವಲಿಂಗೇಶ್ವರ ಗುರುಗಳ ಒಂದು ಕರ್ತೃ ಗದ್ದಿಗೆ ಸ್ನೇಹಿತರೆ. ನಾವು ಇಲ್ಲಿ ಬರ್ತಾ ಇರ್ತೀವಿ. ನಮಗೆ ಸ್ವಲ್ಪ ಫ್ರೀ ಟೈಮ್ ಯಾವಾಗಾರ ನಮಗೆ ಇದ್ದಾಗ, ರಜೆ ಇದ್ದಾಗ, ಇಲ್ಲ ನೈಟ್ ಬರ್ತೀವಿ. ಸೋಮವಾರ ವಿಶೇಷ ಪೂಜೆ ಇರುತ್ತೆ ಅಲ್ಲಿ. ತುಂಬ ಒಂದು ವಿಶೇಷವಾದಂಥ ಒಂದು ಗುರುಗಳ ಗದ್ದಿಗೆ ಅಂತ ಹೇಳ್ಬೋದು. ಮೊದಲಿಗೆ ಶ್ರೀ ವಿಘ್ನೇಶ್ವರ ಸ್ವಾಮಿ ಎದುರಿಗೆ ಒಂದು ದರ್ಶನ ತಗೊಂಡ್ವಿ. ವಿಘ್ನೇಶ್ವರ ಸ್ವಾಮಿ ದರ್ಶನ ತಗೊಂಡ ತಕ್ಷಣ ನಾವು ಒಳಗೆ ಗದ್ದಿಗೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ದಾಸೋಹ ಇದೆ ಆ ಕಡೆ. ಚನ್ನಗಿರಿಯಿಂದ ಒಂದು ಹತ್ತು ಕಿಲೋಮೀಟ್ರು ಆಗ್ಬೋದು ಅಂದಾಜು ನನ್ನ ಪ್ರಕಾರ. ಈ ದೇವಸ್ಥಾನದಲ್ಲಿ ಒಂದು ಗುರುಗಳ ಒಂದು ಆಶೀರ್ವಾದವನ್ನು ಪಡೀಲಿಕ್ಕೆ ಸುಮಾರು ಜನ ಭಕ್ತರು ಬರ್ತಾರೆ. ಮಹಾಮಹಿಮೆ ಉಳ್ಳಂತಹ ಗುರುಗಳಿವರು. ಶಿವಲಿಂಗೇಶ್ವರ ಗುರುಗಳ ಒಂದು ದರ್ಶನ ಮಾಡಿಕೊಂಡು ಅವರ ಭಕ್ತರ ಒಂದು, ಅವರು ಭಕ್ತರಿಗೆ ಏನೇ ಒಂದು ಸಮಸ್ಯೆ ಮೂಲಕ ಅವರು ಕೇಳಿಕೊಂಡಾಗ ಅವರು ಹೂವಿನ ಅಪ್ಪಣೆಯನ್ನು ಕೊಡ್ತಾರೆ ಗುರುಗಳು. ಪಲ್ಲಕ್ಕಿ ಅಪ್ಪಣೆಯೂ ಸಹ ನಡೆಯುತ್ತೆ ಇಲ್ಲಿ. ತುಂಬ ವಿಜೃಂಭಣೆಯಿಂದ ಗುರುಗಳ ಒಂದು ಒಂದು ಉತ್ಸವಗಳನ್ನು ಸಹ ಇಲ್ಲಿ ಮಾಡ್ಕೊಳ್ತಾ ಬರ್ತಾಯಿದ್ದಾರೆ. ಮತ್ತು ಅವ್ರಿಗೇನೇ ಜೀವನದಲ್ಲಿ ಭಕ್ತರಿಗೆ ಒಂದು ಸಮಸ್ಯೆ ಇದ್ದರೂ ಸಹ ಅದನ್ನು ಗುರುಗಳು ಪರಿಹಾರ ಮಾಡ್ತಾರೆ. ಇವತ್ತು ಅಮಾವಾಸ್ಯೆ ಆಗಿರೋ ಕಾರಣ ರುದ್ರಾಭಿಷೇಕ ಎಲ್ಲ ಆಗಿತ್ತು, ಪೂಜೆ ಆಗಿತ್ತು. ಹಾಗಾಗಿ ನಾವು ಇವತ್ತು ಗುರುಗಳ ದರ್ಶನ ಮಾಡೋಣ ಅಂತ ಹೇಳಿ ಬಂದ್ವಿ. ಸುಮಾರು ಜನ ಭಕ್ತರು ಬರ್ತಾನೆ ಇರ್ತಾರೆ ಇಲ್ಲಿ. ಸುತ್ತಲೂ ತುಂಬ ಚೆನ್ನಾಗಿದೆ ವಾತಾವರಣ. ಹಸಿರಿನ ಒಂದು ಒಂದು ಗಿಡ ಮರ ತೋಟಗಳನ್ನು ನೋಡಲಿಕ್ಕೆ ಒಂದು ತುಂಬ ಚೆನ್ನಾಗಿ ಕಾಣುತ್ತೆ.
ಮುಚ್ಚಿದ್ದಾರೆ ನೋಡಿ ಅಲ್ಲಿ. ಅದು ಪಲ್ಲಕ್ಕಿ, ಗುರುಗಳ ಪಲ್ಲಕ್ಕಿ ಅದು. ಅಲ್ಲಿ ಅಪ್ಪಣೆಯನ್ನು ಕೇಳ್ತಾರೆ. ಹೂವಿನ ಅಪ್ಪಣೆ ಆಗುತ್ತೆ, ಸುಮಾರು ಹೂವಿನ ಅಪ್ಪಣೆ ಆಗುತ್ತೆ ಇಲ್ಲಿ. ತುಂಬ ಜನ ಭಕ್ತರು ಬರ್ತಾರೆ. ನಾವು ಸಹ ತುಂಬ ವರ್ಷದಿಂದ ನಡ್ಕೊತೀವಿ. ಶಿವಲಿಂಗೇಶ್ವರ ಗುರುಗಳ ದರ್ಶನ ನಿಮಗೂ ಸಹ ಆಗಲಿ ಅಂತ ಹೇಳಿ ಈ ವಿಡಿಯೋ ನಾನು ಮಾಡಿದ್ದೀನಿ. ನಾವು ಬಂದಿದ್ವಲ್ವ ಸ್ನೇಹಿತರೆ, ಗೊತ್ತಿಲ್ಲದೆ ಇರೋಂಥ ಸ್ಥಳಗಳನ್ನು ನಾವು ಹೋಗೋದಕ್ಕಿಂತ ನಮಗೆ ಗೊತ್ತಿರೋ ಅಂಥ ಸ್ಥಳಗಳನ್ನು ನಿಮಗೆ ತೋರಿಸ್ಬೇಕು ಅನ್ನೋದು ನನ್ನ ಒಂದು ಆಸೆ ಮತ್ತು ನನ್ನ ಉದ್ದೇಶ. ಇಲ್ಲಿ ಗುರುಗಳ ಒಂದು ವಿಶೇಷವಾದಂಥ ಒಂದು ಶಕ್ತಿ ಇದೆ ಅಂತ ಹೇಳ್ಬೋದು. ನಮಗೆ ಒಂದು ತುಂಬ ಶಾಂತಿ, ಸಮಾಧಾನ, ಒಂದು ಸಂತೋಷ ಆಗುತ್ತೆ ಇಲ್ಲಿ ಬಂದಾಗ. ತುಂಬ ಒಂದು ಶಾಂತವಾಗಿದೆ, ಸುತ್ತಲೂ ತೋಟಗಳ ಮಧ್ಯೆ ಇದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಹೂಗಳು ತುಂಬ ಚೆನ್ನಾಗಿ ಅರಳಿತು. ಆ ಕಡೆ ನೋಡಿ ಕಾಕಡ ಹೂವು, ಸೇವಂತಿಗೆ ಹೂವು ಎಲ್ಲ. ತೋಟ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾವಿವಾಗ ದರ್ಶನನ ತಗೊಂಡು ಇವಾಗ ಹೋಗ್ತಾ ಇದ್ದೀವಿ ನೋಡ್ರಿ. ಹುಷಾರಿಲ್ದವರೆಲ್ಲ ಬಂದು ಮಲಗ್ತಾರೆ ಅಲ್ಲಿ. ಅವರಿಗೆ ವಾಸಕ್ಕೆ ಎಲ್ಲ ತುಂಬ ವ್ಯವಸ್ಥೆ ಇದೆ ಅಲ್ಲಿ. ಇಷ್ಟೇ ದಿವಸ ಇರಬೇಕು ಅಂತ ಹೇಳಿ ಗುರುಗಳು ಅಪ್ಪಣೆ ಮಾಡಿರ್ತಾರೆ. ಅಷ್ಟು ದಿವಸ ಅವ್ರು ಅಲ್ಲಿರಬೇಕು. ಆಮೇಲೆ ಅವ್ರ ಗುರುಗಳು ಹೇಳಿದ ನಂತರನೇ ಅವ್ರು ಅಲ್ಲಿಂದ ಹೋಗಬೇಕು ಸ್ನೇಹಿತರೆ. ನಾನು ನೋಡಿದ್ದೀನಿ, ಭಕ್ತರಿಗೆ ಏನೇ ಸಮಸ್ಯೆ ಇದ್ದಾಗ ಗುರುಗಳನ್ನು ಕೇಳಿದಾಗ ಅವರು ಅಲ್ಲಿ ಇರಲಿಕ್ಕೆ ಹೇಳ್ತಾರೆ. ಅವರು ಹೇಳಿದ ಟೈಮಲ್ಲಿ ಅಲ್ಲಿರೋರಿಗೆ ಭಕ್ತರಿಗೆ ಉಳ್ಕೊಳ್ಲಿಕ್ಕೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಅವರಿಗೆ ಅಡುಗೆ ಮಾಡ್ಕೊಳ್ಲಿಕ್ಕೂ ಸಹ ವ್ಯವಸ್ಥೆ ಇದೆ ಅಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟವಾಯಿತು ಅಂತ ಹೇಳಿ ನನ್ನ ಭಾವನೆ ಸ್ನೇಹಿತರೆ. ಇಷ್ಟವಾದರೆ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.